ಲೇಖಕನಾಗಿ ಈ ಪ್ರಕಾಶಕರು ಹೇಗಿರಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಅಷ್ಟೇ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸುಬ್ರಹ್ಮಣ್ಯ ಇವರಿಗೆ, ಪ್ರಕಾಶಕರಿಗೆ ಒಂದು ದೊಡ್ಡ ಇದನ್ನು ಗೌರವವನ್ನು ಸಲ್ಲಿಸಬೇಕು ಅಂತ ಮಾಡಿದರೆ, ಎಷ್ಟೋ ಜನಕ್ಕೆ ಅದೇನು ಬಿಸ್ನೆಸ್ಸು ಅವ್ರು ಮಾಡ್ತಾರೆ, ಪುಸ್ತಕ ವ್ಯಾಪಾರ ಮಾಡ್ತಾರೆ, ದುಡ್ಡು ಜೇಬ್ಗೆ ಹಾಕ್ಕೋತಾರೆ, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅವ್ರಿಗೆ. ಇದ್ರ ಬಗ್ಗೆ ನನಗೆ ನನ್ನ ಅನುಭವ ಮತ್ತು ನನಗೆ ಗೊತ್ತಿರೋ ವಿಷಯಗಳನ್ನು ತಮ್ಮ ಮುಂದೆ ನಾನು ಇಡುತ್ತೇನೆ. ಇಲ್ಲಿ ಒಬ್ಬರು ನಿಟ್ಟೂರು ಶ್ರೀನಿವಾಸರಾಯರು ಅಂತ ಇದ್ದರು. ನೀವು ಅವರ ಹೆಸರನ್ನು ಕೇಳಿರ್ಬೋದು. ಅವರು ದೊಡ್ಡ ಲಾಯರ್ ಆಗಿದ್ದರು. ಆಮೇಲೆ ಇದನ್ನು ಪ್ರಕಾಶನ, ಪುಸ್ತಕ ಪ್ರಕಾಶನ ಶುರು ಮಾಡಿದ್ರು. ಅನಂತರದೊಳಗೆ ಹೈಕೋರ್ಟ್ ಜಸ್ಟಿಸ್ ಆದರು. ಆಮೇಲೆ ಹೈಕೋರ್ಟ್ ಚೀಫ್ ಜಸ್ಟಿಸ್ ಆದರು. ಕೆಲವು ದಿವಸ ಇವರು ಅದಕ್ಕೆ ಏನು ಹೇಳ್ತಾರೆ, ರಾಜ್ಯಪಾಲರಾದರು ಅವರು. ನಾನು ಒಂದ್ಸಲ, ನನಗೆ ಬಹಳ ಆತ್ಮೀಯರಾಗಿದ್ದರು, ನಾನು ಅವರನ್ನು ಕೇಳಿದ್ದೆ, ನೀವೆಲ್ಲನೂ ಬಿಟ್ಬಿಟ್ಟು ಇದಕ್ಕೆ ಯಾಕೆ ಬಂದರೆ ನೀವು ವ್ಯಾಪಾರ ಇದನ್ನೆಲ್ಲ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಂಥ ಇದನ್ನು ಏನು ಲಾಯರ್ ಕೆಲಸ, ಆಮೇಲೆ ಹೈಕೋರ್ಟು, ಇದೆಲ್ಲನೂ ಬಿಟ್ಟು ಯಾಕೆ ಬಂದ್ರಿ ನೀವು ಇದಕ್ಕೆ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನವೋದಯ ಕಾಲದ ಅಲ್ಲಿ ಲೇಖಕರು ಹುಟ್ಕೊಂಡ್ರು, ಒಳ್ಳೆ ದೊಡ್ಡ ದೊಡ್ಡ ಲೇಖಕರೇ ಹುಟ್ಟಿದ್ರು. ಅವರು ಪುಸ್ತಕ ಬರೆಯೋರು, ಅವ್ರಿಗೆ ಇವರೇ ಇಲ್ಲ, ಪಬ್ಲಿಷರೇ ಇಲ್ಲ. ಆ ಪಬ್ಲಿಷರ್ ಇದ್ದವ್ರು ಯಾರು ಅಂದರೆ ಶೆಟ್ಟಿಗಳು. ಅವರು ಪಂಚಾಂಗ ಮಾತ್ರ ಪಬ್ಲಿಷ್ ಮಾಡ್ತಾ ಇದ್ರು ಅವಾಗ. ಅವ್ರ ಹತ್ರ ಈ ಲೇಖಕರು ಹೋದರೆ, ನಿಮ್ಮ ಪುಸ್ತಕ ಇದಾವೆ, ಇದು ಅದ್ಯಾವುದು ಯಾರು ಓದ್ತಾರೆ ಅದನ್ನು ಮಾಡಲ್ಲ ಅನ್ನೋರು. ಆಮೇಲೆ ಇಲ್ಲ ನಾವು ಮಾಡಬೇಕು ಅಂದರೆ, ಹಾಗಾದ್ರೆ ನೀವೇ ಅದ್ರ ಖರ್ಚು ಕೊಡ್ತೀರಾ ಅಂತ ಕೇಳಿದ್ರು. ಆಮೇಲೆ ಇವರು ಒಂದಿಷ್ಟು ಚರ್ಚೆ ಮಾಡಿದ್ರೆ, ಆಯಿತು ಕೊಡ್ತೀವಿ, ನಿಮ್ಗೊಂದು 10 ಕಾಪಿ ಕೊಡ್ತೀನಿ ನಾನು, ಅಷ್ಟೇ ದುಡ್ಡು ಗಿಡ್ಡಿಲ್ಲ ಅಂತಂದರು. ಈ ಲೇಖಕರು ಹೀಗೆ ಮಾಡಿದ್ರು.
ಒಂದೋ ಎರಡೋ ಪುಸ್ತಕ ಬರೆಯೋದು, ಆಮೇಲೆ ಅಯ್ಯೋ ಪುಸ್ತಕನೇ ಪಬ್ಲಿಷ್ ಆಗೋದಿಲ್ಲ, ನಾವು ಯಾಕೆ ಬರೀಬೇಕು ಅಂತವ ಬರವಣಿಗೆಗಳನ್ನ ನಿಲ್ಲಿಸ್ಬಿಟ್ಟಿದ್ರು. ಆಗ ಇವ್ರು ಹೇಳ್ತಾರೆ, ಈ ನಿಟ್ಟೂರು ಶ್ರೀನಿವಾಸರಾಯರು, ಕನ್ನಡ ಆವಾಗ ಕನ್ನಡ ಬೆಳೀತಾ ಇತ್ತು, ದೊಡ್ಡ ದೊಡ್ಡ ಲೇಖಕರೆಲ್ಲ ಇದ್ದರು. ಆವಾಗ ಅವ್ರ ಪುಸ್ತಕ ಪಬ್ಲಿಷ್ ಮಾಡದೆ ಹೋಗಿದ್ದಿದ್ರೆ ಅವರು ಬರವಣಿಗೆ ನಿಲ್ಲಿಸಿ ಕನ್ನಡಕ್ಕೆ ದೊಡ್ಡ ದ್ರೋಹ ಆಗ್ತಾ ಇತ್ತು. ಅದಕ್ಕೋಸ್ಕರವಾಗಿ ನಾನು ಇದನ್ನು ಮಾಡಿದೆ, ಅದನ್ನು ಇದು ಅಂತವ. ಅವರು ಹೇಗೆ ಅಂತಂದರೆ, ಮುಖ್ಯ ಒಂದು ಉದಾಹರಣೆಯನ್ನು ಕೊಡ್ತೀನಿ. ದೇವುಡು ನರಸಿಂಹಶಾಸ್ತ್ರಿಗಳು ಅಂತ ಇದ್ದರು, ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರು ಮತ್ತು ಬಹಳ ದೊಡ್ಡ ಲೇಖಕರು ಕೂಡ ಅವರು. ಅವರು ಬರೆದದ್ದು ಕಾದಂಬರಿಗಳೇನು ಕಡಿಮೆ ಬರೆದಿದ್ದಾರೆ ಅಂತ, ಅಂಥ ಕಾದಂಬರಿಗಳನ್ನು ಅದು ಯಾವುದೋ ಅನ್ನೋದು
ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಮಹಾದರ್ಶನ,
ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಇದು ಮಹಾದರ್ಶನ ಇದಂತೆಲ್ಲ ಬರೆದವರು, ನೀವು ಓದಿರಬಹುದು ಅದನ್ನು.
ಮಹಾದರ್ಶನ.
ಅವ್ರಿಗೆ ಇದಿಲ್ಲ, 200 ರೂಪಾಯಿ ಬೇಕಾಗಿತ್ತು ಅವರಿಗೆ ಒಂದ್ಸಲಿಯ. ಅವಾಗ ಇವ್ರ ಹತ್ರಕ್ಕೆ ಬಂದರು, ನಿಟ್ಟೂರು ಶ್ರೀನಿವಾಸರಾಯರ ಹತ್ರಕ್ಕೆ. ನಾನು ನನ್ನ ಪುಸ್ತಕದ ಕಾಪಿ ರೈಟನ್ನು, ಈ ಪುಸ್ತಕದ ಕಾಪಿ ರೈಟನ್ನು ನಿಮಗೆ ಕೊಟ್ಟುಬಿಡ್ತೀನಿ, ನನಗೆ ಇದು 200 ರೂಪಾಯಿ ಕೊಡಿ ಅಂತ ಹೇಳಿದ್ರು. ಅವರು ಶ್ರೀನಿವಾಸರಾಯರು ಲಾಯರು, ಬರೆಸ್ಕೊಂಬಿಟ್ರು, ಆಮೇಲೆ ಕೊಟ್ಟುಬಿಟ್ರು. ಅವ್ರು ಕೊಟ್ಟ ಮೇಲೆ ಒಂದು ವರ್ಷ ಆದಮೇಲೆ ಆ ಪುಸ್ತಕ ಟೆಕ್ಸ್ಟ್ ಬುಕ್ ಆಯಿತು. ಆ ಟೆಕ್ಸ್ಟ್ ಬುಕ್ ಅಂತಂದರೆ 2000 ರೂಪಾಯಿ ಬಂತು ಅದರೊಳಗೆ. ಆವಾಗ ಶ್ರೀನಿವಾಸರಾಯರು ಏನು ಮಾಡಿದ್ರು ಅಂತಂದರೆ, ಅವರನ್ನು ಹೇಳಿ ಕಳಿಸಿ, ನೋಡಿ ನಾನು ನಿಮಗೆ ಕೊಟ್ಟಿರೋದು 200 ರೂಪಾಯಿ, 2000 ರೂಪಾಯಿ ನಂಗೆ ಬಂದಿದೆ, ಇನ್ನು 100-800 ರೂಪಾಯಿಯನ್ನ ನಿಮಗೆ ವಾಪಸ್ ಕೊಡ್ತಾ ಇದ್ದೀನಿ ನಾನು, ಅದನ್ನು ನೀವು ತಗೊಳ್ಳಿ ಅಂತ ವಾಪಸ್ ಕೊಟ್ಟು ಹೇಳಿದ್ರು. ಇನ್ಮೇಲೆ ಕಾಪಿ ರೈಟನ್ನು ನೀವು ಯಾವತ್ತೂ ಮಾರು ಕೊಡು ಲೇಖಕರಾಗಿ ಅಂತಲೂ ಕೂಡ ಹೇಳಿದರು ಅವರು. ಇದರಲ್ಲಿ ಇವರು ಇದು ಇಂಥೋರು. ನನಗೆ ನನ್ನ ಅನುಭವವನ್ನು ಒಂದು ಹೇಳ್ತೇನೆ. ನಾನು ಪರ್ವ ಇದನ್ನು ಯಾಯ್ತಕ್ಕೆ ಹೇಳ್ತೀನಿ ಅಂತಂದರೆ, ಇಲ್ಲಿ ಈ ಹುಬ್ಬಳ್ಳಿಲಿರುವಂಥ ಇದಕ್ಕೂ ಬೆಂಗಳೂರಿನೊಳಗೆ ಇರೋದಕ್ಕೂ ಏನು ಅಂದರೆ, ಗೋವಿಂದರಾಯರು ಇಲ್ಲಿ ಇದ್ದಾರೆ, ಇಲ್ಲಿ ಗೋವಿಂದರಾಯರು ಇದ್ದಾರೆ ಇದರೊಳಗೆಲ್ಲ. ಅವರು ಅಣ್ಣ ದೊಡ್ಡವರು. ಅವರು ಹೇಗೋ ಬಂದು ಬಹಳ ಕಷ್ಟದೊಳಗೆ ಬಂದು ಧಾರವಾಡಕ್ಕೆ ಬಂದು ಅಲ್ಲಿದು ಇದು ಏನು ಏನೇನೋ ಜೀವನ ಮಾಡ್ತಿದ್ರು. ಕೊನೆಗೆ ಪುಸ್ತಕದ ವ್ಯಾಪಾರಕ್ಕೆ ಬಂದರು. ಬರೆದ ಪುಸ್ತಕನ ಅವ್ರು ಬರೆಯೋರು. ಆಮೇಲೆ ಅವ್ರ ತಮ್ಮ ಇದ್ರಲ್ಲ, ಇವ್ರ ತಂದೆ ಇರೋರು, ತಲೆ ಮೇಲೆ ಹೊತ್ಕೊಂಡು ಊರೂರೆಲ್ಲ ಹೋಗಿ ಸುತ್ಕೊಂಡು ಇದು ವ್ಯಾಪಾರ ಮಾಡ್ತಾಯಿದ್ರು. ಹೀಗೆ ಕೆಲವು ದಿವಸ ಆದಮೇಲೆ ಗೋವಿಂದರಾಯರು ಹೇಳಿದ್ರು, ಇದನ್ನು ಯೋಚನೆ ಮಾಡಿದ್ರು, ಇದು ನಾವು ಇಬ್ಬರು ಸೇರಿಕೊಂಡ್ರೆ ಜೀವನ ಆಗೋದಿಲ್ಲ, ಆದದ್ರಿಂದ ನಾನು ಬೆಂಗಳೂರಿಗಿಂತ ಹೋಗಿ ನಾನು ಅಲ್ಲಿ ಜೀವನ ಮಾಡ್ತೀನಿ, ಇಲ್ಲಿದನ್ನು ನೀನು ಕಂಟಿನ್ಯೂ ಮಾಡು ಅಂತ ಹೇಳಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದರು. ಅಲ್ಲಿಗೆ ಹೋದರು ಗೋವಿಂದರಾಯರು ಅನ್ನೋರು. ಆ ಗೋವಿಂದರಾಯರು ಯಾವ ರೀತಿಯವರು ಅಂತ ಅಂದರೆ, ಒಂದು ಸಲ ನಾನು ಪರ್ವ ಬರೀತಾ ಇದ್ದೆ. ಆ ಪರ್ವ ಬರೆಯುವಾಗ ಒಂದು 10% ಬರವಣಿಗೆ ಆಗಿತ್ತು. ಅದು ಬಹಳ ತುಂಬ ನನಗೆ ಇದು ನನ್ನ ಹಿಡಿದು ಬಿಟ್ಟಿತ್ತು. ಅದು ಇದರಲ್ಲಿ ರಾತ್ರಿ ಮಲ್ಕೊಂಡ್ರೆ ನಿದ್ದೆ ಬರೋಲ್ಲ, ನಿದ್ದೆ ಬಂದರೆ ಅದೇ ಬರುತ್ತೆ ಪರ್ವದ ಕರ್ವ. ನಾನೇನು ಬರಿಬೇಕು ಅಂತ ಅನ್ನೋದೇ ನನಗೆ ಬರ್ತಾ ಇದೆ ಇದರೊಳಗೆಲ್ಲ. ಒಂದು ದಿವಸ ನಿದ್ದೆ ಇಲ್ಲ. ಒಂದು ದಿವಸ ನಾನು ಬೆಳಗಿನ ಜಾವದೊಳಗೆ ಎದ್ದು ಬಾತ್ರೂಮ್ಗೆ ಹೋಗಬೇಕು ಅಂತ ಅಂದು ನಾನು ಹೋಗ್ತಾ ಇದ್ದೀನಿ, ದಡರನ್ನು ಬಿದ್ದುಬಿಟ್ಟೆ ನಾನು, ಜ್ಞಾನ ತಪ್ಪಿಡ್ತು. ಅವಾಗ ನನ್ನ ಹೆಂಡತಿ, ನಾನು ಅದೃಷ್ಟಕ್ಕೆ ನಮಗೆ ಒಬ್ಬರು ಡಾಕ್ಟ್ರು ಇದ್ದರು, ಅವ್ರ ಮನೆ ಹತ್ರದಲ್ಲೇ ಇತ್ತು. ಆವಾಗ ಓಡೋಗಿ ಅವ್ರನ್ನ ಕರ್ಕೊಂಬಂದರು. ಆಮೇಲೆ ಅವರೆಲ್ಲನೂ ನೋಡಿ ಹೇಳಿದ್ರು, ಇದು ನಿದ್ದೆ ಇಲ್ಲದೇನೆ ಆಗಿರುವಂಥದ್ದು, ಅದಕ್ಕೆ ರೆಸ್ಟ್ ಬೇಕು, ಒಂದೇ ಸಮ ಬರಿತಾ ಇದ್ದಾರೆ ಇವರು, ಏನಾದ್ರೂ ಏನು ಮಾಡಬೇಕಾದ್ರೆ ಒಂದು ಚಾಪ್ಟರ್ ಬರೀಬೇಕು, ಆಮೇಲೆ ಒಂದು ವಾರ ಫ್ರೀಡಮ್ ಇದಕ್ಕೂ ಫ್ರೀ ಮಾಡಬೇಕು ಅದಕ್ಕೆ. ಆದರೆ ಇಲ್ಲೇ ಮನೇಲಿದ್ದರೆ ನಿಮಗೆ ಇದಾಗೋದೇ ಇಲ್ಲ, ಬರಿಬೇಕು ಅನ್ನುವ ಟೆಂಪ್ಟೇಷನ್ ಬಂದ್ಬಿಡುತ್ತೆ. ಹೊರಟೋಗಿ ಎಲ್ಲರೂ ಒಂದು ವಾರ ಹೋಗ್ಬಿಟ್ಟು ನೀವು ಸ್ನೇಹಿತರ ಮನೆಗೆ ಹೋಗಿ ಹರಟೆ ಗಿರಟೆ ಹೊಡ್ಕೊಂಡ್ರು ರೆಸ್ಟ್ ಆಗುತ್ತೆ, ವಾಪಸ್ ಬಂದು ಮುಂದಿನ ಚಾಪ್ಟರ್ ಬರಿಬೇಕು ಅಂತ ಹೇಳಿದ್ರು. ಅದು ಕರೆಕ್ಟ್ ಅಂತ ಅನ್ನಿಸ್ತು ನನಗೆ. ಎಲ್ಲಿಗೆ ಹೋಗಬೇಕು? ನನಗೆ ತಕ್ಷಣ ಈ ಹುಬ್ಬಳ್ಳಿ ಇದು ಇತ್ತು, ಈ ನರ್ಸ್ ಇವರು ಇದ್ದಾರಲ್ಲ, ಇವ್ರ ತಂದೆ ಇದ್ರಲ್ಲ, ಅವರು ಯಾವಾಗ ಇವರೆಲ್ಲ ಏನೋ ಅವಾಗೆಲ್ಲ ಚಿಕ್ಕ ಹುಡುಗ. ಸರಿ, ನಾವು ಬಂದು ಅಲ್ಲೇ ಉಳ್ಕೊಂಡು, ಆಮೇಲೆ ನಾನು ಇಲ್ಲಿ ಬಂದಿದ್ದೀನಿ ಹುಬ್ಬಳ್ಳಿ ಅಂತ ಅನ್ನೋದು ಗೋವಿಂದರಾಯರಿಗೆ ಗೊತ್ತಾಯಿತು. ಅವರು ಬಂದರು ಇಲ್ಲಿಗೆ, ನನ್ನ ಗತಿ ಏನಾಗಿದೆ ನೋಡೋಣ ಅಂತ. ಅವರು ಎಲ್ಲ ಯೋಚನೆ ಮಾಡಿ ಹೇಳಿದ್ರು, ಇದು ನಿಮ್ಗೇನಾಗಿದೆ ಅಂತ ಅನ್ನೋದು ನಮಗೆ ಪೂರ್ತಿ ಅರ್ಥವಾಗಲ್ಲ, ಒಬ್ಬ ಸೈಕಿಯಾಟ್ರಿಸ್ಟನ್ನು ನೋಡಬೇಕು ನಿಮ್ಮನ್ನು ಕರ್ಕೊಂಡು ಅಂದರು. ಅವಾಗ ಹುಬ್ಬಳ್ಳಿಯಲ್ಲಿ ಒಂದು ಸೈಕಿಯಾಟ್ರಿ ಇದು ಸ್ಕೂಲ್, ಇದು ಆಸ್ಪತ್ರೆ ಇತ್ತು. ಅವ್ರಿಗೆ ಹೇಳಿ ಕಳಿಸಿದ್ರು, ಭೈರಪ್ಪನವ್ರು ಬರ್ತಾ ಇದ್ದಾರೆ ನಿಮ್ಮ ಆಸ್ಪತ್ರೆಗೆ, ಅವರು ನೋಡಬೇಕು ಅಂತವ. ನಾವು ಹೋಗ್ತೀವಿ, ಅಲ್ಲಿ ಆಸ್ಪತ್ರೆಯವ್ರು ಎಲ್ಲರೂ ಹಾರ ತಗೊಂಡು ಬಂದು ನನಗೆ ಹಾಕಿದ್ದೆ ಕೆಲಸ. ಅವ್ರು ಏನು ತಿಳ್ಕೊಂಬಿಟ್ರು ಅಂತಂದರೆ, ಅವರು ವಿಸಿಟಿಂಗ್ ಅಂತ ಬಂದಿರ್ತಾರೆ, ನಾವು ಗೌರವ ತೋರಿಸ್ಬೇಕು ಅಂತ ಹಾರ ಎಲ್ಲ ಹಾಕ್ಬಿಟ್ರು ಅದಕ್ಕೇನೆ. ಆಮೇಲೆ ನಾನು ಹೇಳಿದೆ, ಇಲ್ಲ ನನ್ನ ಸಮಸ್ಯೆನೇ ಬೇರೆ ಇದೆ ಹಾಗೆ ಅಂತ. ಏನು ಸಮಸ್ಯೆ ಅಂತ ಕರ್ಕೊಂಡು ಹೋದ್ರು. ಆಮೇಲೆ ಹೇಳಿದೆ, ನನಗೆ ಈ ಥರದಲ್ಲೆಲ್ಲ ಆಗಿದೆ, ಮಧ್ಯದೊಳಗೆ ಮೈಂಡಿಗೆ ರೆಸ್ಟ್ ಇಲ್ಲ ನನಗೆ ಅಂತವ. ಅವ್ರು ಹೇಳಿದರು, ನಾನು ಒಂದು ಮಾತ್ರೆ ಕೊಡ್ತೀನಿ, ಈ ಬರವಣಿಗೆ ಆಗೋ ತನಕಲೂ ಒಂದೊಂದು ತಗೊಳ್ಳಿ, ಅದೇನು ಹ್ಯಾಬಿಟ್ ಆಗಲ್ಲ, ಯಾವತ್ತು ಬೇಕಾದ್ರೂ ನಿಲ್ಲಿಸ್ಬೋದು. ಆದರೆ ನೀವು ಇದೆಲ್ಲ ಇರುತ್ತಲ್ಲ, ಈ ಟೆನ್ಷನ್ ಇರುತ್ತಲ್ಲ, ಒಂದು ಈ ಎಷ್ಟು ದಿವಸ ಅಂದರೆ ಸಾಧಾರಣವಾಗಿ ಇನ್ನೊಂದು 12 ತಿಂಗಳು, ಒಂದು ವರ್ಷ ಆಗುತ್ತೆ ನಿಮ್ಗೆ ಇದನ್ನು ಬರೆಯೋಕ್ಕೆ. ಈ ರೀತಿಯಲ್ಲಿ ಬರೀಬೇಕಾದ್ರೆ, ಹಾಗೆ ಬರೀಬೇಕಾದ್ರೆ ಇದು ನೀವು ಕಣ್ಣು ಸಂಪೂರ್ಣವಾಗಿ ನಿಮ್ಮ, ನಾನು ಅಲ್ಲಿ ರೀಜನಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೆ, ಅದಕ್ಕೆ ನೀವು ಅದಕ್ಕೆ ಇದನ್ನು ಬಿಟ್ಬಿಡ್ಬೇಕು, ರಜೆ ತಗೋಬೇಕು ಅಂತವ. ಆಮೇಲೆ ನಾನು ಹೇಳ್ತಾರೆ, ನಾನು ಒಂದು ವರ್ಷ ರಜೆ ತಗೊಂಡ್ರೆ ನನ್ನ ಸಂಸಾರ ನಡೆಯೋದು ಹೇಗೆ ಅಂತವ. ಈ ಗೋವಿಂದರಾಯರ ಹತ್ರ ಇದ್ದವರು ನಿಮ್ಮ ಮನೆಗೆ ಎಷ್ಟು ಬೇಕು ಒಂದು ತಿಂಗಳಿಗೆ ಅಂತ. ನಾನು 200 ರೂಪಾಯಿ ಸಾಕು ಅಂದೆ. ಆ ಕಾಲದೊಳಗೆ 200 ರೂಪಾಯಿ ಸಾಕಾಗ್ತಾ ಇತ್ತು. ಇನ್ನು ಅವ್ರು ಹೇಳಿದ್ರು, ನೀವು ಬರೀರಿ, ನಾನು ಪ್ರತಿ ತಿಂಗಳೂ 200 ರೂಪಾಯಿನಂತೆ ಬಂದು ನಿಮ್ಮ ಹೆಂಡತಿ ಕೈಲಿ ಕೊಡ್ತೀನಿ ನಾನು. ಅವರು ನೀವು ನಿಮ್ಮ ಬರವಣಿಗೆಯಲ್ಲೇ ನೀವು ಪೂರ್ತಿ ಇರಿ, ಏನೂ ಅದ್ರ ವಿಷಯ ಮಾತಾಡಬೇಡಿ ಅಂತ ಹೇಳಿದ್ರು. ನಾನು ಇದೇ ರೀತಿಯಲ್ಲೇ ಬರೀತಾ ಇದ್ದೆ. ಒಂದು ಚಾಪ್ಟರ್ ಬರೆಯೋದು, ಆಮೇಲೆ ಎಲ್ಲೋ ಹೋಗೋದು, ಯಾವುದೋ ಊರಿಗೆ ಹೋಗೋದು, ಮತ್ತೆ ಬರೆಯೋದು, ಹೀಗೇನೆ ಮಾಡ್ತಾ ಇತ್ತು. 12 ತಿಂಗಳು ಗೋವಿಂದರಾಯರು ಆ ಹಣ ಕೊಟ್ಟಿದ್ದಾರೆ ಇದರಲ್ಲೆಲ್ಲ.
ಗೋವಿಂದರಾಯರ ಪ್ರಾಮಾಣಿಕತೆ ಬಗ್ಗೆ ನಾನು ನಿಮಗೊಂದು ಹೇಳ್ತೀನಿ. ಒಂದು ಸುಳ್ಳು ಅವ್ರು ಹೇಳ್ತಿರ್ಲಿಲ್ಲ. ಯಾವ ದುಡ್ಡು ಇದನ್ನ ಅವ್ರ ಅಂಗಡಿ ಖರ್ಚು ಇದು ಎಲ್ಲನೂ ಇನ್ಕಮ್ ಟ್ಯಾಕ್ಸ್ ಕೇಳ್ಕೊಂಡು ಟ್ಯಾಕ್ಸ್ ಕೊಟ್ಬಿಡೋರು. ನನಗೆ ಕೊಡಬೇಕಾದಂಥ ಹಣವನ್ನು ಎಲ್ಲ ಇದ್ರೊಳಗೂ ಲೆಕ್ಕ ಕರೆಕ್ಟಾಗೇ ಕೊಡ್ತಾ ಇದ್ರು. ಒಂದು ಸಲ ಏನಾಯಿತು ಅಂದರೆ, ಗೋವಿಂದರಾಯರಿಗೆ ಅವಾಗ ಕಾಯಿಲೆ ಮಲಗಿದ್ರು. ಅವಾಗ ಅಂಗಡಿಗೆ ಹೋಗ್ತಾ ಇರಲಿಲ್ಲ. ಅವರಿಬ್ಬರು ಮಕ್ಕಳು ಅಂಗಡಿ ಕೆಲಸ ಎಲ್ಲ ಮಾಡ್ತಾಯಿದ್ರು. ಗೋವಿಂದರಾಯರು ಹೇಳಿರೋರು ಅವ್ರಿಗೆ, ಅವತ್ತವತ್ತಿನ ಲೆಕ್ಕ ಅವತ್ತವತ್ತೇ ಬರೆದು ಬರಬೇಕು, ಅದೊಂದು ಶಿಸ್ತು ಅಂತ ಹೇಳಿದರು. ಈ ಹುಡುಗರು ಏನು ಮಾಡಿದರು, ಆ ಶಿಸ್ತು ಅನ್ನೋದನ್ನು ಮಾತಾಡಿದ್ರು, ಅಪ್ಪ ಹೇಳೋದನ್ನು ಮಧ್ಯ ಮಧ್ಯದೊಳಗೆ ಅಯ್ಯೋ ನಾಳೆ ಬರೆದ್ರಾಯ್ತು ಬಿಡು, ಅಪ್ಪಂಗೆ ಹೇಳಬೇಡ ಅಂತ ಹೇಳ್ಕೊಂಡು ಒಬ್ಬ ಇದು ಮಾಡಿಬಿಡೋರು. ಆ ಗೋವಿಂದರಾಯರು ಅವಾಗ ಒಂದ್ಸಲಿ ಹುಷಾರಿರಲಿಲ್ಲ. ಅವರ ಹಳೆ ಲೆಕ್ಕ ಎಲ್ಲನೂ ನೋಡಕ್ಕೆ ಬಂದರು, ನೋಡ್ಕೊಂಡು ಬಂದರು. 14,000 ರೂಪಾಯಿ ನನಗೆ ಕೊಡಬೇಕಾಗಿತ್ತು. ಯಾಕೆಂದರೆ ಅವ್ರು ಬರೀಲಿಲ್ಲ, ನಾನು ಲೆಕ್ಕ ನೋಡ್ತಾ ಇರಲಿಲ್ಲ. ನನಗೆ ಅಷ್ಟು ನಂಬಿಕೆ ಇತ್ತು, ನಾನು ನೋಡ್ತಿರ್ಲಿಲ್ಲ. ಗೋವಿಂದರಾಯರು ನನಗೊಂದು ಕಾಲ್ ಬರೆದ್ರು ಮೈಸೂರಿಗೆ, ಇದನ್ನು ನೀವು ಬಂದು ನೋಡ್ಬೇಕು ನನ್ನ ಅಂತವ. ನಾನು ಹೋದೆ. ಅವ್ರು ಹೇಳಿದ್ರು, ನೋಡಿ ನೀವು ಕರೆಕ್ಟಾಗಿ ಅವತ್ತವತ್ತಿನ ಅದನ್ನು ಆಯಾ ವರ್ಷದ ಲೆಕ್ಕವನ್ನು ನೀವು ನೋಡ್ಕೋಬೇಕು ಅಂತ ನಾನು ನಿಮ್ಗೆ ಹೇಳಿದ್ದು ಇದ್ದು, ನೀವು ಇದು ನೀವು ಅದು ನೋಡ್ತಲೇ ಇರಲಿಲ್ಲ. ನಾನಂತೂ ಅದನ್ನೆಲ್ಲನೂ ಮಾಡ್ಕೊಂಡು ಅವರೇನೋ ಬರೀತಾರೆ, ನಾವು ಲೆಕ್ಕ ನಾನು ಬರಿಬೇಕು ಅಂತ ನಾನು ಕರೆಕ್ಟಾಗೇ ಬರಿತಿದ್ದೆ. ಈ ಇವರು ಈ ಬೇಜವಾಬ್ದಾರಿಯಿಂದವ ಇದನ್ನು 14,000 ರೂಪಾಯಿಯನ್ನು ನಾವು ನಿಮಗೆ ಕೊಡಬೇಕಾಗಿದೆ, ಆದರೆ ಇವತ್ತು ಕೊಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಮುಂದಿನ ವರ್ಷ ನಾನು ಕೊಡ್ತೀನಿ ಅಂತ ಅವರೇ ಬರೆದು ಕಳಿಸೋದು. ಇದು ಆನೆಸ್ಟಿ ಅಂತಂದರೆ. ಈ ಆನೆಸ್ಟಿ ಅಂತ ಅನ್ನೋದು ಎಷ್ಟು ಕಡೆ ಇದೆ ನನ್ನ ಅನುಭವದೊಳಗೆ. ಇದು ಗೋವಿಂದರಾಯರು ಅಲ್ಲಿ ಬೆಂಗಳೂರವರೆಗೂ ಇದೆ, ಈ ಸುಬ್ಬಣ್ಣನಿಗೆ ಇಲ್ಲಿದು ಇದೆ. ಯಾಕೆ ಇವರಿಬ್ಬರು ಒಂದೇನೆ ಗುಣದಲ್ಲಿ, ಬಾಣದಲ್ಲಿ, ಪ್ರಾಮಾಣಿಕದೊಳಗೆ, ಡ್ಯೂಟಿ, ಇವರಿಬ್ಬರೂ ಒಬ್ಬರು ಒಂದೇನೆಯ.
ಇದ್ರೊಳಗೆ ನಮಗೆ ಕೊಡಬೇಕಾದದ್ದಂತ ಎಷ್ಟು ಕೊಡಬೇಕು ತಾನೆ? ಇನ್ಕಮ್ ಟ್ಯಾಕ್ಸ್ಗೂ ಕೊಡಬೇಕು, ಇಯರ್ ಎಂಡಿಗೆ ಎಷ್ಟು ನಮಗೆ ಕೊಡಬೇಕು ಅನ್ನೋದನ್ನು ಅದನ್ನು ನನಗೆ ಟ್ಯಾಕ್ಸ್ ಅದು ಯಾವ್ದಾದ್ರು ಚೆಕ್ನೊಳಗೆ ಕೊಡೋದು. ಯಾಕೆಂದರೆ ಕ್ಯಾಶ್ ಕೊಟ್ಟರೆ ಕಳ್ಳರ ಆಟ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಥರದ ಇದು ಎಲ್ಲಿ ಇದೆ ಅಂದರೆ ಕರ್ನಾಟಕದಲ್ಲಿ ಇವರಿಬ್ಬರಲ್ಲಿದೆ. ಬಾಕಿ ಎಲ್ಲ ಎಷ್ಟು ಜನ ಪಬ್ಲಿಷರ್ಸ್ಗೆ ಇದೆಯೋ ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲದೆ ಇರೋದನ್ನು ಕಾಪೀಟ್ ಮಾಡ್ಬೋದು. ಎಷ್ಟೋ ಜನ ಇರ್ಬೋದು, ಆನೆಸ್ಟ್ ಆಗು ಇರ್ಬೋದು, ಇನ್ನೆಷ್ಟೋ ಜನ ಆನೆಸ್ಟ್ ಆಗಿ ಇಲ್ಲದೆ ಇರೋ ಇರ್ಬೋದು. ಇವರು ಆದರೆ ಮಹಾರಾಷ್ಟ್ರದೊಳಗೆ ಆನೆಸ್ಟಿ ಇದೆ. ನನ್ನ ಪುಸ್ತಕಗಳು ಎಲ್ಲನೂ ಇದು ಮಹಾರಾಷ್ಟ್ರದಲ್ಲಿ ಪಬ್ಲಿಷ್ ಆಗುತ್ತೆ. ಅವರು ವರ್ಷಕ್ಕೊಂದ್ಸಲ 10% ಅಂತೆ, ನನಗೆ 5%, ಟ್ರಾನ್ಸ್ಲೇಟರಿಗೆ 5% ಕರೆಕ್ಟಾಗಿ ಕೊಟ್ಬಿಡ್ತಾರೆ, ಚೆಕ್ನಲ್ಲೇ ಕಳಿಸ್ಬಿಡ್ತಾರೆ ಅವರು. ಆದರೆ ಬೇರೆ ಕಡೆ ಎಲ್ಲೂ ಇದು ನಡೀಲ್ಲ. ನನ್ನ ಪುಸ್ತಕ ಎಲ್ಲ ಭಾಷೆಗೂ ಒಂದು ಇದಾಗಿದೆ. ಹಿಂದಿ ಆಗ್ಬೋದು, ಮರಾಠಿ ಅಲ್ಲ, ಇದು ಗುಜರಾತಿ ಆಗ್ಬೋದು, ಎಲ್ಲ ಇದಕ್ಕೂ ಇದು ಆಗಿದೆ. ಅವರು ಹೇಗೆ ಅಂತಂದರೆ ನೋಡಿ, ಆ ಹಿಂದಿಗೆ ಅವ್ರಿಗೆ ಎಷ್ಟೊಂದು ವ್ಯಾಪಾರ ಆಗೋಕ್ಕೆ ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಆಚೆ ಇದರೊಳಗೆ ಇದನ್ನು ಹಿಂದಿ ಪುಸ್ತಕಗಳನ್ನು ಇಟ್ಟಿರ್ತಾರೆ ಲೈಬ್ರರಿ ಒಳಗೆ, ಬೇರೆ ಇನ್ಯಾವುದನ್ನು ಇಡೋದಿಲ್ಲ ಇದರೊಳಗೆ. ಹೀಗೆಲ್ಲ ನೇಪಾಳಕ್ಕೆ ಹೋಗಿದ್ದೇನೆ ನಾನು ಒಂದ್ಸಲ. ನೇಪಾಳ ಯೂನಿವರ್ಸಿಟಿಗೆ ನೋಡೋಕೆ ಹೋದರೆ ಅಲ್ಲೆಲ್ಲನೂ ನನ್ನ ಪುಸ್ತಕ ಇದೆ, ಹಿಂದಿ ಟ್ರಾನ್ಸ್ಲೇಷನ್ನು. ಅವ್ರನ್ನ ಕೇಳಿದೆ, ನಿಮಗೆ ಇದು ಎಲ್ಲಿಂದ ಬಂತು ಅಂತಂದರೆ ಹಿಂದಿದು ನಾವು ಕೊಂಡ್ಕೊಂಡಿದ್ದೀವಿ ಅಂತ ಹೇಳಿದ್ರು ಅವರು. ಇಷ್ಟು ವ್ಯಾಪಾರವಾಗಿದ್ದರೂ ಕೂಡ ಒಂದು ಪುಸ್ತಕವನ್ನು ಅವ್ರಿಗೆ ಇದನ್ನು ಹಿಂದಿ ಪಬ್ಲಿಷರ್ಗೆ ಕೊಟ್ಟರೆ 25,000 ರೂಪಾಯಿ ಕೊಡ್ತಾನೆ. ಟ್ರಾನ್ಸ್ಲೇಟರ್ ದುಡ್ಡು ನಾನೇ ಕೊಟ್ಟಿರ್ತೀನಿ, ಅಂಥದ್ರೊಳಗೆ 25,000 ರೂಪಾಯಿ ಕೊಟ್ಟಿರ್ತಾನೆ ಒಂದ್ಸಲಿಯ. ಆಮೇಲೆ ಒಂದು ಕಾಸು ಇಲ್ಲ. ನಾನು ಎಲ್ಲಿ ನನ್ನ ಪುಸ್ತಕ ರೀಪ್ರಿಂಟ್ ಆಯ್ತಾ ಅಂತ ಕೇಳಿದ್ರೆ, ಎಲ್ಲಾಗುತ್ತೆ ಸಾರ್, ಹಿಂದಿಲಿ ಯಾರೂ ಓದೋದೇ ಇಲ್ಲ ಅದಕ್ಕೆಲ್ಲ ಅಂತಾರೆ. ಯಾವಾಗ ರೀಪ್ರಿಂಟ್ ಮಾಡ್ತಾರೆ ಅಂದರೆ, ಡಿಮಾಂಡ್ ಬಂದಾಗ ನಾವೇ ಮಾಡ್ತೀವಿ, ನೀವು ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಾರೆ ಅವರು. ಅದೆಲ್ಲ ಇದು ಈ ಮಾರ್ವಾಡಿಗಳು. ಈಗ ಮೊನ್ನೆ ದಿವಸ ಈಗ ಒಂದು 2 ವರ್ಷದೊಳಗೆ ಇವ್ರನ್ನ ನಮ್ಮ ಸುಬ್ರಹ್ಮಣ್ಯನ್ ಕೇಳಿ ಹೇಳ್ತಾರೆ, ಇದ್ದಕ್ಕಿದ್ದಾಗೆ ಇದು ಪೇಪರ್ ಇದು ವ್ಯಾಪಾರ ಇದೇ ಇಲ್ಲ, ಮಾರ್ಕೆಟಲ್ಲೇ ಪೇಪರ್ ಇಲ್ಲವೇ ಇಲ್ಲ. ಈ ಪಬ್ಲಿಷರೆಲ್ಲ ಏನು ಮಾಡಬೇಕು ಅಂತಂದರೆ, ಈ ಏನಪ್ಪ ಏನಪ್ಪ ಅಂತ ಕೇಳಿದ್ರೆ, ಇದೇ ಇಲ್ಲ ಸರ್, ಇದನ್ನೇ ಅದು ಪ್ರೊಡಕ್ಷನ್ನೇ ಆಗ್ತಾ ಇಲ್ಲ, ಅದಕ್ಕೆ ಏನೇನೋ ಇದು ಕಾರಣಗಳನ್ನು ಹೇಳೋದು. 3 ತಿಂಗಳು ಪತ್ರಿಕೆ ಇಲ್ಲದೆ ಇವರಿಗೆ ಇದು ಒಂದು ಥರದೊಳಗೆ ಭಯ ಹುಟ್ಟಿಸುವ ಹಾಗೆ ಮಾಡಿಬಿಡೋದು. ಆಮೇಲೆ 3 ತಿಂಗಳಾದ ಮೇಲೆ ಬೆಲೆನ ಡಬಲ್ ಮಾಡಿಬಿಟ್ಟೋದು. ಸದ್ಯಕ್ಕೆ ಬಂತಲ್ಲ ಇದು ಅಂತ ಇವರು ಪುಸ್ತಕ ತರಿಸೋದು. ಅದು ಡಬಲ್ ಮಾಡಬೇಕಾದ್ರೆ ಪುಸ್ತಕಕ್ಕೆ ಬೆಲೆ ಜಾಸ್ತಿ ಇಡಲೇಬೇಕಾಗುತ್ತೆ. ಆ ಬೆಲೆ ಜಾಸ್ತಿ ಇದ್ದರೆ ಯಾರ ಮೇಲೆ ಆಗುತ್ತೆ? ಪುಸ್ತಕ ಓದೋರ ಮೇಲೆ ಹೋಗುತ್ತೆ. ಅದಕ್ಕೆಲ್ಲನೂ ಅಂದರೆ ಏನಾಯಿತು ಇದರಲ್ಲೆಲ್ಲ ಎಲ್ಲನೂ ಯಾರ ಕೈಲಿದೆ ಈ ಇದು ಪುಸ್ತಕದ ಪಬ್ಲಿಕೇಶನ್ ಅನ್ನೋದು ಯಾರ ಕೈಲಿದೆ ಇದರೊಳಗೆಲ್ಲ? ಇದು ಅವರು ಈ ಮಾರಾಟಗಳು ಬರೀ ಅದು ಒಂದರಲ್ಲ, ಯಾವುದ್ರೊಳಗೂ ಅಷ್ಟೇ. ಬ್ಲಾಕ್ ಇದನ್ನು ಇದನ್ನು ಪದಾರ್ಥಗಳನ್ನು ಬ್ಲಾಕ್ ಮಾಡಿಬಿಡೋದು, ಜನಗಳಿಗೆ ಒಂದು ಇದು ಭಯ ಹುಟ್ಟಿಸ್ಬಿಡೋದು, ಆಮೇಲೆ ಬೆಲೆ ಇಳಿಸೋದು. ಇದು ನಮ್ಮ ದೇಶದ ಬಿಸ್ನೆಸ್ಸೇ ಆಗಿದೆ. ವೆಸ್ಟರ್ನ್ ಕಂಟ್ರೀಸ್ದಾಗಿರುವಂಥ ಆ ಪ್ರಾಮಾಣಿಕತೆ ಅನ್ನೋದು ಇಲ್ಲ, ಅದು ಪುಸ್ತಕಕ್ಕೂ ಕೂಡ ಇದೆ. ಇದು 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 ನನ್ನ ಅನುಭವ. ಅದಕ್ಕೆ ಈಗ ಏನೊಂದು ಇವರಿಗೆ ಪ್ರಕಾಶಕರಿಗೆ ಸನ್ಮಾನ ಮಾಡೋದು ಅಂತ ಅನ್ನೋದನ್ನು ಸುಬ್ರಹ್ಮಣ್ಯ ಶುರು ಮಾಡಿದ್ರಲ್ಲ, ಅದಕ್ಕೇನು ಅಂತಂದರೆ ಈ ಪ್ರಾಮಾಣಿಕತೆಯನ್ನು ಯಾರು ಅನುಸರಿಸ್ತಾರೋ ಅವರಿಗೆ ನಾವು ಇದನ್ನು ಗೌರವ ಮಾಡಿದ್ರೆ ಬಾಕಿಯವರು ಕೂಡ ಹೀಗೆ ಮಾಡಲಿ. ಯಾಕೆಂದರೆ ಇದು ಕಳ್ಳ ಲೆಕ್ಕ ಕೊಡುವಂಥದ್ದು ಕೆಲವರು ಇದ್ದಾರೆ, ಎಲ್ಲರೂ ಅಂತ ನಾನು ಹೇಳಲ್ಲ ಇದರೊಳಗೆಲ್ಲ. ಅವರೂ ಕೂಡ ಪ್ರಾಮಾಣಿಕತೆ ಬರಲಿ. ನಮ್ಮ ಕನ್ನಡದ ಪಬ್ಲಿಕೇಶನ್ನು ಅಂತ ಅನ್ನೋದು ಅಬ್ಸಲ್ಯೂಟ್ಲಿ ಇದು ಅಂತ ಅನ್ನೋದು ಇಡೀ ಭಾರತಕ್ಕೆ ಇದೊಂದು ಒಂದು ಎಕ್ಸಾಂಪಲ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದ್ದಾರೆ. ಅದರಿಂದ ಹೀಗೆ ಆಗುತ್ತೆ ಅಂತ ನಾನು ನಂಬ್ತೀನಿ.